ಅರ್ಜುನ ಆನೆನ ಫಸ್ಟ್ ಟೈಮ್ ನೋಡಿದಾಗ ಇಷ್ಟು ಆನೆ ತುಂಬ ಅದ್ಧೂರಿಯಾಗಿದೆ, ಇದನ್ನ ಯಾಕೆ ನಾವು ಅಂಬಾರಿಗೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ನನಗೂ ಗೊತ್ತಿರಲಿಲ್ಲ ಆವಾಗ. ಸೊ ದಸರಾಕ್ಕೆ ಬಂದಾಗ ಆನೆ ಕರ್ಸ್ಕೊಳ್ಳಿಲ್ಲ. ಆವಾಗ ಕಾರಣವನ್ನು ನಮ್ಮ ಆನೆ ಮಾವುತರನ್ನೇ ಕೇಳಿದೆ, ಯಾಕೆ ಏನಾಯಿತು, ಯಾಕೆ ಇಂಥ ಆನೆನ ನಾವು ಕರ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಅವರು, ಸರ್ ಇಲ್ಲ ಸರ್, ಹಿಂದೆ ಒಂದು ಏನೋ ಒಂದು ಇನ್ಸಿಡೆನ್ಸ್ ಆಗಿ ಅದ್ರ ಮೇಲೆ ಆಪಾದನೆ ಇದೆ, ಅದರಿಂದಾಗಿ ಅದನ್ನು ಕರೆಸ್ತಾ ಇಲ್ಲ, ಸ್ವಲ್ಪ ಅದು ಒರಟು ಬಿಹೇವಿಯರು, ಒರಟುತನ ಇದೆ ಅಂತ ಎಲ್ಲ ಹೇಳಿದ್ರು. ಸೊ ಆಮೇಲೆ ಆ ಟೈಮ್ನಲ್ಲಿ ನಮಗೆ ಅಣ್ಣಯ್ಯ ಅಂತ DCF ಇದ್ದರು. ಕ್ಯಾಂಪ್ಗೆ ಅವರು ಆಕಸ್ಮಿಕವಾಗಿ ಬರ್ತಾರೆ, ನಾವು ವಿಸಿಟ್ ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಾಗೆ ನಾನಿದ್ದಾಗಲೇ ಅಲ್ಲಿಗೆ ಬಂದರು. ಸೊ ಅವ್ರ ಮುಂದೆನೇ ನಾನು, ಸರ್ ನೋಡಿ ಸರ್, ಈ ಆನೆ ಇಷ್ಟು ಚೆನ್ನಾಗಿದೆ, ಸೊ ಏನೋ ಒಂದು ಹಿಂದೆ ಏನೋ ಒಂದು ಇನ್ಸಿಡೆನ್ಸ್ ನಡೆದಿದೆ ಅಂದ್ಬಿಟ್ಟು ಇದನ್ನು ಅವಾಯ್ಡ್ ಮಾಡಿದ್ದಾರೆ, ಇದು ಅಂಬಾರಿಗೆ ಮುಂದೆ ಯಾವತ್ತಿದ್ರೂ ಒಂದು ಒಳ್ಳೆ ಆನೆ ಆಗಿ ಬರುತ್ತೆ ಸರ್, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಸೊ ಅಂಥೇಳಿ ಅವ್ರಿಗೆ ನಾನು ಗಮನಕ್ಕೆ ತಂದೆ. ಅವರು ದಸರಾ ಟೈಮ್ನಲ್ಲಿ ನಾನು ಜ್ಞಾಪಕ ಮಾಡಿ ಡಾಕ್ಟ್ರೆ, ಇದಕ್ಕೇನಾದ್ರು ಒಂದು ಕಾಯಕಲ್ಪ ಮಾಡೋಣ ಅಂತಂದರು. ನಂತರದ ದಿನಗಳಲ್ಲಿ ನಾನು ದಸರಾ ಹತ್ರಕ್ಕೆ ಬಂದಾಗ ಅವ್ರಿಗೆ ಇದನ್ನು ತಂದೆ. ಆ್ಯಕ್ಚುಲಿ ಆ ವರ್ಷ PCCF ಕೂಡ ಆ ಆನೆಯನ್ನು ಸೇರಿಸಿರ್ಲಿಲ್ಲ ಲೀಸ್ಟಲ್ಲಿ, 12 ಆನೆ ಆಗಿತ್ತು. ಅಣ್ಣಯ್ಯ ಸಾಹೇಬರು ಒಂದು ಆನೆಯನ್ನು ಬಿಟ್ಟು ಈ ಅರ್ಜುನ ಆನೆನ ಜೊತೆಲಿ ಕಳಿಸ್ಕೊಟ್ರು. ಆ ನೋಡಿ, ಅವತ್ತು ಮಾಡಿದಂಥ ಒಂದು ಸಣ್ಣ ಬದಲಾವಣೆ ನಂತರದ ವರ್ಷಗಳಲ್ಲಿ ಸತತವಾಗಿ ಬಂತು. ಆವಾಗ ಮೊದಲಿಗೆ ಇದ್ದದ್ದು ಕೂಸ ಅಂತೇಳಿ ಮಾವುತ, ದೊಡ್ಡ ಮಾಸ್ತಿಗಿಂತ ಮೊದಲು ಕೂಸ, ಮತ್ತು ಕಾಳ ಅಂತ ಒಬ್ಬ ಕವಾಡಿ ಇದ್ರು. ಆವಾಗೆಲ್ಲ ಕಾಲ್ನಡಿಗೆನಲ್ಲಿ ಆನೆಯನ್ನು ಕರ್ಕೊಬರ್ತಾ ಇದ್ವಿ ಒಂದೆರಡು ಮೂರು ವರ್ಷ. ಸೊ ದಸರಾ ಇಲ್ಲಿ ಗಜಪಯಣ ಅಲ್ಲಿ ನಮ್ಮಲ್ಲಿ ಆನೆನ ಯಾವಾಗ ಅರಮನೆಯಲ್ಲಿ welcome ಮಾಡ್ಕೊಳ್ತೀವಿ, ಆ welcome ಮಾಡೋದು ಆ ಕ್ಯಾಂಪಿಂದ ಡಿಸ್ಟೆನ್ಸನ್ನು ನೋಡಿ 3 ದಿವಸ 4 ದಿವಸ ಮೊದಲೇ ಆನೆಗಳು ಹೊರಡ್ತಾ ಇತ್ತಲ್ಲಿ ಆಯಾ ಕ್ಯಾಂಪ್ಗಳಿಂದ. ಸೊ ಈಗ ಬಳ್ಳೆಯಿಂದ ಆನೆ ಹೊರಡಬೇಕು ಅಂದರೆ ಮಿನಿಮಮ್ 3 ದಿವಸ ಇಲ್ಲಿ ಇವತ್ತು ಫಿಕ್ಸ್ ಇದೆ ಅಂದರೆ 1ನೇ ತಾರೀಕು ಅಥವಾ 30ಕ್ಕೆ ಅಲ್ಲಿಂದ ಹೊರಡಬೇಕಿತ್ತು. ಹೊರಡಬೇಕಾದ್ರೆ ಒಂದಷ್ಟು ಅವ್ರ ಭತ್ತ, ಒಂದಷ್ಟು ಹುಲ್ಲು ಅದರ ಬೆನ್ನಿನ ಮೇಲೆ ಕಟ್ಕೊಂಡು ಅವರು ನಡ್ಸ್ಕೊಂಡು ಬಂದು ಅಲ್ಲಲ್ಲೇ ಕ್ಯಾಂಪ್ ಮಾಡೋರು. ಆವಾಗ ಈ ದೊಡ್ಡ ಮಾಸ್ತಿಗೆ ಬಂತು, ಅವರು ಮನೆ ಹತ್ರ ಕರ್ಕೊಂಡೋಗಿ ಅದಕ್ಕೆ ಮುದ್ದೆ ಕೊಡೋದು, ಅವ್ರು ತಿಂತಕ್ಕಂಥ ಊಟನೇ, ಅವ್ರು ಏನೋ ಕ್ಯಾಂಪಿಂದ ಅದು ಬಂತು, ಇವ್ರು ಊಟ ಮಾಡ್ತಾಯಿದ್ರೆ ಖಾಲಿ ಆಗಿದೆ, ಕೊನೆ ತುತ್ನಾರು ಅದಕ್ಕೆ ಬಾಯ್ಗೆ ಹಾಕಿ ತಿನ್ನಿಸಿ ಕಳಿಸ್ಬೇಕು. ಸೊ ಅದು ಏನಾಯಿತು, ಇವ್ರು ಯಾವಾಗ ಅದನ್ನು ತುಂಬ ಪ್ರೀತಿಯಿಂದ, ತುಂಬ ತುಂಬ ಪ್ರೀತಿಯಿಂದ ತಾಯಿ, ಮಕ್ಕಳು, ಅವರ ದೊಡ್ಡ ಮಾಸ್ತಿ ಮಿಸ್ಸಸ್ಸು ಎಲ್ಲರೂ ಅದನ್ನು ಪ್ರೀತಿ ಜಾಸ್ತಿ ತೋರ್ತರು. ಅದು ತುಂಬ ಡೊಸೈಲ್ ಆಗ್ತಾ ಹೋಗ್ತು. 2012ಕ್ಕೆ ಅಂಬಾರಿ ಕಟ್ಟುವಾಗಲೂ ಸ್ವಲ್ಪ ಒರಟುತನ ಇದ್ದರೂ ಕೂಡ ಅಂಬಾರಿ ಬಿದ್ದ ನಂತರ, ಅಂಬಾರಿಯನ್ನು ಒತ್ತಿ ಬಂದ ನಂತರ ಅದರ ಬಿಹೇವಿಯರಲ್ಲಿ ತುಂಬ ಬದಲಾವಣೆ ಆಗೋಯ್ತು, ತುಂಬ ತುಂಬ ಬದಲಾವಣೆ ಆಯಿತು. ಏಕೆಂದರೆ ಮೊದಲಿದ್ದ ಅರ್ಜುನನೇ ಬೇರೆ, ಅಂಬಾರಿ ಒತ್ತು ಬಂದ ನಂತರದ ಅರ್ಜುನನೇ ಬೇರೆ, ತುಂಬ ಬದಲಾವಣೆ ಕಾಣ್ತು. ಸೊ ಅದಾದ ನಂತರ ಒಂದು 3-4 ದಸರಾ ದೊಡ್ಡ ಮಾಸ್ತಿಯವರು ಮಾವುತರಾಗಿ ಸೊ ನಡೆಸ್ಕೊಟ್ರು. ನಂತರ ಅವ್ರಿಗೆ ನಿವೃತ್ತಿ ವಯಸ್ಸು, ನಿವೃತ್ತಿ ಆದರು. ಮತ್ತು ಮಗ ಒಂದು ವರ್ಷ ಅಂಬಾರಿಲಿ ಕೂತರು. ಆಮೇಲೆ ವಿನು ಅಂತೇಳಿ ಸೊ ಹೊಸದಾಗಿ ಬಂದು ವಿನು ಹತ್ರನೂ ಚೆನ್ನಾಗಿ ಹೊಂದ್ಕೊಂಡಿತ್ತು ಅದು. ಸೊ ಅರ್ಜುನನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ. ಯಾಕೆಂದರೆ ನಾನು ಅವನನ್ನು ಅಂಬಾರಿ ಒಂದೇ ಅಲ್ಲ, ಕ್ಯಾಪ್ಚರ್ಗೂ 2020, 2017, 13, 14ರಲ್ಲಿ 22 ಆನೆ ಕ್ಯಾಪ್ಚರ್ಲು ಕೂಡ ಅವನು ಕಂಪ್ಲೀಟ್ ಇದ್ದ. ಆವಾಗ ಕ್ರಾಲ್ ಕಟ್ತಾನೆ. ನಾವು ಆನೆಗಳನ್ನ ಕಾಡಾನೆ ಹಿಡಿದು ಅದನ್ನ ಪಳಗಿಸ್ಲಿಕ್ಕೆ ಒಂದು ಆನೆ ಕೂಡಾಕ್ಲಿಕ್ಕೆ ಒಂದು ಮರದಿಂದ ಮಾಡಿರ್ತಕ್ಕಂಥ ದೊಡ್ಡಿ, ಅದನ್ನು ಕ್ರಾಲ್ ಅಂತ ಕರಿತೀವಿ. ಆ ದೊಡ್ಡಿಯನ್ನು ನಿರ್ಮಿಸ್ಬೇಕಾದ್ರೆ ಮರದ ಪೋಲ್ಗಳನ್ನು ಜೋಡಿಸೋದಿದೆಯಲ್ಲ, ಅದು ನಮ್ಮ ಇಲಾಖೆಯಲ್ಲಿ ಅರ್ಜುನ, ಅಭಿಮನ್ಯು, ಆಮೇಲೆ ಹರ್ಷ ಅಂತಿತ್ತು. ಹರ್ಷನೂ ತೀರೋಯ್ತು ಈಗ.